ॐ श्री परमात्मने नमः। अथ द्वितीयोऽध्यायः साङ्ख्ययोगः। प्राप्स्यसि। अर्जुन उवाच। स्थितप्रज्ञस्य का भाषा समाधिस्थस्य केशव। स्थितधीः किं प्रभाषेत किमासीत व्रजेत किम्। श्रीभगवानुवाच। प्रजहाति यदा कामान् सर्वान् पार्थमनोगतान् आत्मन्येवात्मना तुष्टः स्थितप्रज्ञस्तदोच्यते। दुःखेष्वनुद्विग्नमनाः सुखेषु विगतस्पृहः वीतरागभयक्रोधः स्थितधीर्मुनिरुच्यते। यः सर्वत्रानभिस्नेहः तत्तत् प्राप्य शुभाशुभं नाभिनन्दति न द्वेष्टि तस्य प्रज्ञा प्रतिष्ठिता। यदा संहरते चायं पूर्णोऽङ्गारीव सर्वशः इन्द्रियाणीन्द्रियार्थेभ्यः तस्य प्रज्ञा प्रतिष्ठिता। विषय।
ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಯೋಗ ಪ್ರಾಪ್ತಿಯಾದ ಸ್ಥಿರ ಬುದ್ಧಿಯುಳ್ಳ ವ್ಯಕ್ತಿಯು ಬಗ್ಗೆ ಅರ್ಜುನ ಉವಾಚ ಅಂತ ಪ್ರಾರಂಭವಾಗುವ ಐವತ್ನಾಲ್ಕನೇ ಶ್ಲೋಕದಲ್ಲಿ ಅರ್ಜುನ ಕೇಳ್ತಾನೆ, ಹೇ ಕೇಶವ, ಪರಮಾತ್ಮನಲ್ಲಿ ಸ್ಥಿತನಾದ ಸ್ಥಿರಬುದ್ಧಿಯುಳ್ಳ ಮನುಷ್ಯನ ಲಕ್ಷಣಗಳೇನು? ಆ ಸ್ಥಿರಬುದ್ಧಿಯುಳ್ಳ ಮನುಷ್ಯನು ಹೇಗೆ ಮಾತಾಡ್ತಾನೆ, ಹೇಗೆ ಕುಳಿತುಕೊಳ್ತಾನೆ, ಹೇಗೆ ನಡೆಯುತ್ತಾನೆ, ಅರ್ಥಾತ್ ಅವನ ವ್ಯವಹರಿಸುವ ವ್ಯಕ್ ರೀತಿ ಹೇಗಿದೆ ಅಂತ ಕೇಳ್ತಾನೆ. ಸಮಾಧಿಸ್ಥಸ್ಯ ಪದವನ್ನು ಪರಮಾತ್ಮನನ್ನು ಪಡೆದುಕೊಳ್ಳುವ ಬಗ್ಗೆ ಬಂದಿದೆ, ಅಂದರೆ ಸಮಾಧಿ ಸ್ಥಿತಿ ಸೇರುವುದರ ಬಗ್ಗೆ ಇದೆ. ಸ್ಥಿತಪ್ರಜ್ಞಸ್ಯ ಈ ಪದ ಸಾಧಕ ಮತ್ತು ಸಿದ್ಧ ವಾಚಕ, ಅಂದರೆ ಯಾರು ಸಾಧನೆಯಿಂದ ಎಂದೂ ವಿಚಲಿತವಾಗದೇ ಇರ್ತಾರೋ ಅಂಥ ಸಾಧಕನು ಸ್ಥಿತಪ್ರಜ್ಞ, ಅಂದರೆ ಸ್ಥಿರ ಬುದ್ಧಿಯುಳ್ಳವನಾಗಿದ್ದಾನೆ ಅಂತ ಹೇಳ್ತಾನೆ. ಪರಮಾತ್ಮನ ಅನುಭವವಾದ್ದರಿಂದ ಬುದ್ಧಿ ಸ್ಥಿರವಾದ ಸಿದ್ಧನು ಸ್ಥಿತಪ್ರಜ್ಞನಾಗಿರ್ತಾನೆ. ಆದ್ದರಿಂದ ಇಲ್ಲಿ ಸ್ಥಿತಪ್ರಜ್ಞ ಪದವನ್ನು ಸಾಧಕ ಮತ್ತು ಸಿದ್ಧ ಇಬ್ಬರಿಗೂ ಅನ್ವಯಿಸುತ್ತದೆ.
ಕರ್ಮಯೋಗಿಯ ಸಾಧನೆ ಮತ್ತು ಸಿದ್ಧ ಅವಸ್ಥೆಯಲ್ಲಿ ಅಂತರ ಇರುವುದಿಲ್ಲ. ಉದಾಹರಣೆಗೆ, ಸಾಸಿವೆ ಕಾಳದಷ್ಟು ಸ್ವಾರ್ಥವಿಲ್ಲದೆ ಸಾಗರದಷ್ಟು ಸೇವೆ ಮಾಡಲು ಮುಂದಾಗಿ ಹತ್ತು ಸಾವಿರ ಮಕ್ಕಳಿಗೆ ಎಂಬತ್ನಾಲ್ಕು ವರ್ಷದವರೆಗೂ ಪ್ರತಿ ವರ್ಷ ಪೋಷಣೆ, ಅನ್ನ, ಅಕ್ಷರ ದಾಸೋಹ ನೀಡಿದ ಸಿದ್ಧಗಂಗಾ ಶ್ರೀಗಳು ಸಿದ್ಧರಾಗಿ ನಡೆದಾಡುವ ದೇವರು ಅನ್ನಿಸಿಕೊಂಡರು. ಅಂದರೆ ಎರಡೂ ಅವಸ್ಥೆಯಲ್ಲಿ ಕರ್ಮದ ಪ್ರವಾಹ ನಿರಂತರವಾಗಿ ನಡೆಯುತ್ತಾ ಇರುತ್ತದೆ ಅನ್ನೋದಕ್ಕೆ ಇದು ನಿದರ್ಶನ. ಕಾಭಾಷಾ ಪರಮಾತ್ಮನಲ್ಲಿ ಸ್ಥಿತನಾದ ಸ್ಥಿರ ಬುದ್ಧಿಯುಳ್ಳವಂಗೆ ವಾಣಿ ಅಂದರೆ ಪ್ರಭಾಷೇತ ಮಾತುಗಳು, ಕಿಮಾಸೀತ ಅಂತಂದರೆ ಕುಳಿತುಕೊಳ್ಳುವ ರೀತಿ, ಇವೆಲ್ಲವೂ ಕೂಡ ಈ ಶ್ಲೋಕದಲ್ಲಿ ಭಗವಂತ ಉತ್ತರಿಸ್ತಾನೆ. ಶ್ರೀ ಭಗವಾನ ಉವಾಚವೆಂದು ಪ್ರಾರಂಭಿಸುವ ಐವತ್ತೈದನೇ ಶ್ಲೋಕದಲ್ಲಿ ಭಗವಂತ ಹೇಳ್ತಾರೆ, ಹೇ ಪೃಥಾನಂದನ, ಯಾವ ಕಾಲದಲ್ಲಿ ಸಾಧಕನು ಮನಸ್ಸಿನಲ್ಲಿ ಬರುವ ಎಲ್ಲ ಕಾಮನೆಗಳನ್ನು ಸಂಪೂರ್ಣ ತ್ಯಾಗ ಮಾಡುತ್ತಾನೋ ಮತ್ತು ತಾನೇ ತನ್ನಿಂದ ತನ್ನಿಂದ ತನ್ನಲ್ಲಿಯೇ ಸಂತುಷ್ಟನಾಗುತ್ತಾನೋ ಆಗ ಅವನು ಸ್ಥಿರಬುದ್ಧಿಯವನೆಂದು ಹೇಳಲ್ಪಡುತ್ತಾನೆ. ಅಂದರೆ ಸಂತೋಷ ನಮ್ಮ ಮನದಲ್ಲೇ ಅಂತರಾಳದಲ್ಲಿ ಇರುತ್ತದೆ, ಹೊರಗಡೆಯಿಂದ ಬರುವಂಥದ್ದಲ್ಲ. ಪ್ರಜಹಾತಿ ಯದಾ ಕಾಮನ್ ಸರ್ವಾನ್ ಪಾರ್ಥ ಮನೋಗತಾನ್ ಅಂತಂದರೆ ನಿರಂತರವಾಗಿ ಮನದಲ್ಲಿ ಆಸೆ ಕಾಮನೆ ಬರದಿರುವುದು. ಜಹಾತಿ ಅಂತಂದರೆ ಕಿಂಚಿತ್ ಕಾಮನೆಯ ಅಂಶವೂ ಇರದೆ ಎಲ್ಲ ತ್ಯಾಗ ಮಾಡುವುದು. ಉದಾಹರಣೆಗೆ ವಿಜಯಪುರದ ಜ್ಞಾನಯೋಗ ಮಂದಿರದ ಜ್ಞಾನಸಾಗರವಾದ ಶ್ರೀ ಸಿದ್ದೇಶ್ವರ ಅಪ್ಪನವರು ಕಿಸೆ ಇಲ್ಲದ ಅಂದರೆ ಜೋಬಿಲ್ಲದ ಅಂಗಿ ಹಾಕ್ಕೊಳ್ತಾರೆ. ಅಂದರೆ ಕಿಂಚಿತ್ತೂ ಕಾಮನೆ ಇಲ್ಲದಿರುವವರು ಅನ್ನೋದಕ್ಕೆ ಇವರು ಉದಾಹರಣೆ. ಆತ್ಮನೋವಾತ್ಮಾನ ತುಷ್ಟಃ ಅಂತಂದರೆ ಯಾವಾಗ ಸಂಪೂರ್ಣ ಕಾಮನೆಗಳ ತ್ಯಾಗವಾಗ್ತದೋ ಮತ್ತು ತನ್ನಿಂದ ತಾನೇ ತನ್ನಿಂದ ತನ್ನಲ್ಲೇ ಸಂತುಷ್ಟನಾಗಿರುತ್ತಾನೋ ಆಗ ತನ್ನಿಂದ ತನ್ನಲ್ಲೇ ಸಂತೃಪ್ತಿಯಿಂದ ಸಂತೋಷವಾಗಿರುತ್ತಾನೆ. ಸಂತೋಷ ಎರಡು ತರಹದ್ದಿದೆ. ಒಂದು ಸಂತೋಷ ಗುಣದವಾಗಿದೆ, ಮತ್ತೊಂದು ಸಂತೋಷ ಸ್ವರೂಪವಾಗಿದೆ. ಅಂತಃಕರಣದಲ್ಲಿ ಯಾವುದೇ ಪ್ರಕಾರದ ಯಾವುದೇ ಇಚ್ಛೆ ಇಲ್ಲದಿರುವುದು ಈ ಸಂತೋಷ ಗುಣವಾಗಿದೆ. ತನ್ನಲ್ಲಿಯ ಅಸಂತೋಷ ಅಂತ್ಯಭಾವ ಅಂತಂದರೆ ಅದನ್ನು ಇಲ್ಲ ಅಂತ ತನಗೆ ದುಃಖ ಇಲ್ಲ ಅನ್ನುವ ಭಾವನೆ ಬಂದಿದ್ದೇ ಆದರೆ ಅದು ಸಂತೋಷ ಸ್ವರೂಪವಾಗುತ್ತದೆ. ಅಂದರೆ ಸ್ಥಿತಪ್ರಜ್ಞ ಸದೋಚ್ಯತೆ ಹಲವು ರೀತಿಯ ಕಾಮನೆಗಳನ್ನು ಮನಸ್ಸಿನಿಂದ ತೆಗೆದುಹಾಕುವಾಗ ತಾನು ನಿರಾಳ ನಿಶ್ಚಿಂತನಾಗಿದ್ದೇನೆ ಎಂಬ ಅನುಭವ ಆಗುತ್ತದೆ. ಅದೇ ಸ್ಥಿತಪ್ರಜ್ಞೆ. ಸಾಧಕನು ತನ್ನ ಬುದ್ಧಿ ಸ್ಥಿರಗೊಳಿಸಿದಾಗ ಅವನ ಮನಸ್ಸು ಸ್ವಭಾವ ಕೂಡ ಸ್ಥಿರಗೊಳ್ಳುತ್ತದೆ. ಕರ್ಮಯೋಗದಲ್ಲಿ ಸಾಧಕನಿಗೆ ಕರ್ಮಗಳೊಂದಿಗೆ ಹೆಚ್ಚು ಸಂಬಂಧವಿರುತ್ತದೆ. ಅವನು ಯೋಗಾರೂಢನಾಗಲು ಅವನ ಕರ್ಮವೇ ಕಾರಣ. ಅದಕ್ಕಾಗಿ ಆರುರ್ಯಶೋರ್ಮುನೆ ರ್ಯೋರ್ಗ ಕರ್ಮ ಕಾರಣ ಮುಚ್ಚತೆ ಅಂತಂದರೆ ಕರ್ಮದಿಂದಲೇ ಸಾಧಕನ ಅವಸ್ಥೆ ಮತ್ತು ಸಿದ್ಧಾವಸ್ಥೆ ಲಭಿಸುತ್ತದೆ. ಸಿದ್ಧಾವಸ್ಥೆಯಲ್ಲಿ ಕರ್ಮಯೋಗಿಯ ಮೂಲಕ ಆದರ್ಶ ಮರ್ಯಾದೆ ಕರ್ಮಕ್ಕೆ ಸಿಗುತ್ತದೆ ಅಂತ ಅರ್ಥ. ಉದಾಹರಣೆಗೆ, ಅತ್ಯಂತ ಉತ್ತಮ ಶಿಕ್ಷಕರಾದಂಥ ಶ್ರೀ ಸರ್ವಪಲ್ಲಿ ರಾಧಾಕೃಷ್ಣನವರಂತೆ ಶಿಕ್ಷಕ ವೃಂದಕ್ಕೆ, ಶಿಕ್ಷಕ ವೃತ್ತಿಗೆ ಎರಡಕ್ಕೂ ಆದರ್ಶವಾಗಿ ಮರ್ಯಾದೆಯಾಗಿ ಪಾತ್ರರಾಗಿದ್ದರು. ಕರ್ಮಯೋಗಿ ಕರ್ಮ ಮಾಡುತ್ತಾ ನಿರ್ಲಿಪ್ತನಾಗಿರ್ತಾನೆ. ಈ ನಿರ್ಲಿಪ್ತಾವಸ್ಥೆಯಲ್ಲಿ ಕರ್ಮ ಮಾಡುವುದನ್ನು ಮುಂದುವರಿಸುತ್ತಾನೆ. ಇದನ್ನು ಶ್ರೀಕೃಷ್ಣ ಪರಮಾತ್ಮ ಕರ್ಮಣ್ಯ ಕರ್ಮಯಃ ಪ್ರಶೋಧ ಕರ್ಮಣಿ ಚ ಕರ್ಮಯಃ ಅಂತ ಹೇಳ್ತಾರೆ. ಅಂದರೆ ಪ್ರಜಹಾತಿ ಮತ್ತು ಕಾಮಾನ್ ಸರ್ವಾನ್ ಪದಗಳ ಅರ್ಥ ಒಂದು ಎಳ್ಳು ಕಾಳಷ್ಟು ಕಾಮನೆ ಆಸೆ ಮನದಲ್ಲಿ ಉಳಿಯಬಾರದು, ಪರಿಪೂರ್ಣ ತ್ಯಾಗ ಮಾಡಬೇಕು. ಇಲ್ಲದಿದ್ದರೆ ಆ ಕಾಮನೆಯೇ ಪರಮಾತ್ಮನ ಪ್ರಾಪ್ತಿಗೆ ಅಡ್ಡವಾಗುತ್ತದೆ ಅಂತ ಪರಮಾತ್ಮ ತಿಳಿಸ್ತಾರೆ. ಮುಂದಿನ ಐವತ್ತಾರು ಐವತ್ತೇಳನೇ ಶ್ಲೋಕದಲ್ಲಿ ಸ್ಥಿತಪ್ರಜ್ಞ ವ್ಯಕ್ತಿಗೆ ಹೇಗೆ ಮಾತಾಡುತ್ತಾನೆ ಎಂಬ ಪ್ರಶ್ನೆಗೆ ಹೀಗೆ ಉತ್ತರಿಸ್ತಾರೆ. ಸಂಕಟ ಬಂದಾಗ ಮನದಲ್ಲಿ ತಳಮಳವಿಲ್ಲ, ಸುಖ ಸಂಗತಿಯಲ್ಲಿ ಹಂಬಲವಿಲ್ಲ, ಯಾವುದರಲ್ಲೂ ರಾಗ ದ್ವೇಷ ಭಯ ಕ್ರೋಧವಿಲ್ಲದ ಇಂಥ ಚಿಂತನೆ ಶೀಲ ಸ್ಥಿತಿಯೇ ಸ್ಥಿತಪ್ರಜ್ಞ ಅಂತ ತಿಳಿಸ್ತಾರೆ. ದುಃಖೇಷ್ಟನು ದ್ವಿಗ್ನಮನಃ ಅಂದರೆ ದುಃಖ ಸಂಭವಿಸಿದಾಗ ಯಾರ ಮನಸ್ಸಿನಲ್ಲಿ ಉದ್ವೇಗ ಉಂಟಾಗುವುದಿಲ್ಲವೋ, ಕರ್ತವ್ಯ ಮಾಡುವಾಗ ಕೆಲಸದಲ್ಲಿ ಬಾಧೆ ಉಂಟಾಗಿದ್ರೂ ಕೂಡ, ನಿಂದೆ ಅಪಮಾನ ಬಂದರೂ ಕೂಡ ಅವನ ಮನಸ್ಸಿಗೆ ಉದ್ವೇಗ ಆಗುವುದಿಲ್ಲ. ಕಾರಣ, ಇತರರ ಹಿತಕ್ಕಾಗಿ ಕೆಲಸ ಸೇವೆ ಮಾಡುತ್ತಿರುವಾಗ ಮನಸ್ಸಿಗೆ ಉದ್ವೇಗ, ಗೊಂದಲ, ಚಿಂತೆ ಇರೋದಿಲ್ಲ. ಸುಖೇಶು ವಿಗತ ಸ್ಪೃಹಃ, ಕೇಸ ಚ ಕೆಲಸ ಚೆನ್ನಾಗಿ ಆಗಿ ಸಂತೋಷ ಸಂಭ್ರಮದ ಸಮಯ ಬಂದಾಗಲೂ ಕೂಡ ಅವನ ಅಂತಃಕರಣದ ಮೇಲೆ ಯಾವ ಪರಿಣಾಮವನ್ನು ಬೀರುವುದಿಲ್ಲ. ವೀತರಾಗ ಭಯ ಕ್ರೋಧ, ಪದಾರ್ಥಗಳ ಮೇಲೆ ಆಸೆ ಇದ್ದವರಿಗೆ ಅವು ಸಿಗದಿದ್ದರೆ ಸಿಗೋದಿಲ್ಲ ಅಂತ, ಸಿಗುತ್ತೋ ಇಲ್ವೋ ಅನ್ನೋ ಭಯ ಆಗತ್ತೆ, ಆತಂಕ ಇರುತ್ತೆ. ಅವನು ದುರ್ಬಲ ಮನಸ್ಸಿನವರಾದರೆ ಕೈಲಾಗದವರು ಮೈಯೆಲ್ಲ ಪರಿಚಿಕೊಂಡಂತೆ ಕುಪಿತರಾಗ್ತಾರೆ, ಕೋಪಿಷ್ಠರಾಗ್ತಾರೆ. ಆದರೆ ಅವನು ನಿಸ್ವಾರ್ಥ ಸೇವೆಯನ್ನು ಮಾಡುತ್ತಿದ್ದರೆ ಇಂಥ ರಾಗ, ದ್ವೇಷ, ಕೋಪ, ಭಯ ಯಾವುದೂ ಇರೋದಿಲ್ಲ. ಇದನ್ನೇ ಹನ್ನೆರಡನೇ ಶತಮಾನದಲ್ಲಿ ಅಕ್ಕಮಹಾದೇವಿ ಅಚ್ಚ ಕನ್ನಡದ ವಚನದಲ್ಲಿ ಹೇಳ್ತಾಳೆ.
ನಾ ಹುಟ್ಟಿದ್ದಲ್ಲಿ ಸಂಸಾರ ಹುಟ್ಟಿತ್ತು, ಸಂಸಾರ ಹುಟ್ಟಿದ್ದಲ್ಲಿ ಆಸೆ ಹುಟ್ಟಿತ್ತು, ಆಸೆ ಹುಟ್ಟಿದ್ದಲ್ಲಿ ಕೋಪ ಹುಟ್ಟಿತ್ತು, ಕೋಪ ಹುಟ್ಟಿದ್ದಲ್ಲಿ ತಾಪ ಹುಟ್ಟಿತ್ತು. ಆ ಕೋಪಾಗ್ನಿಯ ತಾಮಸ ಧೂಮ್ರ ಮುಸುಕಿನದಲ್ಲಿ ನಾ ನಿಮ್ಮ ಮರೆದು ಭವದುಃಖಕ್ಕೀಡಾದೆ, ನಾ ನಿಮ್ಮ ಮರೆದು ಭವದುಃಖಕ್ಕೀಡಾದೆ. ನೀ ಕರುಣದಿಂದೆತ್ತಿ ಎನ್ನ ಮರಹ ವಿಂಗಡಿಸಿ ನಿಮ್ಮ ಪಾದವನರುಹಿಸಯ್ಯ ಚನ್ನಮಲ್ಲಿಕಾರ್ಜುನ, ಚನ್ನಮಲ್ಲಿಕಾರ್ಜುನ, ಚನ್ನಮಲ್ಲಿಕಾರ್ಜುನ. ಅಂದರೆ ಈ ಸಂಸಾರದಲ್ಲಿ ಅಂದರೆ ಹುಟ್ಟು ಸಾವಿನ ವರ್ತದಲ್ಲಿ ಸಿಕ್ಕಾಕಿಕೊಂಡು ನಾವು ಹುಟ್ಟುತ್ತಾ ಇದ್ದ ಹಾಗೆ ಅಜ್ಞಾನಿಯಾಗಿ ಹುಟ್ಟಿರ್ತೀವಿ. ಆ ಅಜ್ಞಾನದಿಂದ ನಮಗೆ ಆಸೆಗಳು ಹುಟ್ಟುತ್ತೆ. ಹಲವು ಆಸೆಗಳಿಗೆ ಹುಟ್ಟಿದಾಗ ಅದು ಬೇಕು ಅನ್ನೋ ಭಾವನೆ ಬರುತ್ತೆ. ಅದು ನಮಗೆ ಸಿಗದೇ ಇದ್ದಾಗ ಕೋಪ ಬರುತ್ತೆ. ಕೋಪ ಬಂದಾಗ ಕೃಷ್ಣ ಪರಮಾತ್ಮ ಹೇಳಿದ ಹಾಗೆ ಕೋಪ ಪಾಪದ ನೆಲೆಗಟ್ಟು, ಕೋಪ ನರಕದ ಬಾಗಿಲು ದ್ವಾರ ಅಂದ ಹಾಗೆ ಆ ಕೋಪಿಷ್ಟನ ಕಣ್ಣು ಮಂಜಾಗಿ ಹೋಗ್ಬಿಡುತ್ತೆ. ಅದರಲ್ಲಿ ಅವನು ಏನು ಮಾಡ್ತಾ ಇದ್ದಾನೆ ಅಂತ ಗೊತ್ತಾಗೋದಿಲ್ಲ. ಅಂಥ ಸಮಯದಲ್ಲಿ ಪರಮಾತ್ಮನನ್ನೇ ಮರೆತು ಬಿಡ್ತಾರೆ. ಹಾಗಾಗಿ ಅಕ್ಕ ಮಹಾದೇವಿ ಹೇಳ್ತಾಳೆ, ಈ ಅಜ್ಞಾನ, ಆಸೆ, ಕೋಪ ಎಲ್ಲವನ್ನೂ ನೀಗಿಸಿ ನಾನು ನನ್ನ ಮನಸ್ಸು ನಿನ್ನಲ್ಲಿ ಸ್ಥಿರವಾಗಿರುವಂತೆ ಮಾಡು ಚನ್ನ ಮಲ್ಲಿಕಾರ್ಜುನ ಅಂತ ಬೇಡ್ಕೊಳ್ತಾಳೆ. ಹಾಗಾಗಿ ಯಾರು ಅಚಲ ಮನಸ್ಸಿನಿಂದ ಕರ್ಮ ಮಾಡ್ತಾರೋ ಅವರು ಸ್ಥಿರ ಬುದ್ಧಿಯವರಾಗ್ತಾರೆ. ಇಲ್ಲಿ ಮುನಿಹಿ ಅಂತಂದರೆ ಕಾಮಕ್ರೋಧವನ್ನು ಗೆದ್ದವನು. ಅಂದರೆ ಎಲ್ಲ ಸಮಯದಲ್ಲಿ ಎಂಥ ಪ್ರತಿಕೂಲ ಪರಿಸ್ಥಿತಿಯಲ್ಲೂ ಮನಸ್ಸನ್ನು ಸ್ಥಿರಗೊಳಿಸಬೇಕು, ಬಂದದ್ದೆಲ್ಲ ಬರಲಿ, ಭಗವಂತನ ದಯೆ ಇರಲಿ ಅಂತ ನಿರಾಳವಾಗಿ ನಿಶ್ಚಿಂತೆಯಿಂದ ಇರಬೇಕು. ನೀನು ಅಂಥ ಮುನಿಯಾಗು ಅನ್ನುವುದು ಕೃಷ್ಣನ ಉಪದೇಶವಾಗಿದೆ. ಅದು ಸಂದೇಶ ಕೂಡ ನಮಗೆಲ್ರಿಗೂ ಅನ್ವಯಿಸುತ್ತೆ. ಮುಂದಿನ ಐವತ್ತೇಳನೇ ಶ್ಲೋಕದಲ್ಲಿ ಮಹಾಸರ್ವತ್ರ ಅನಭಿಸ್ನೇಹಿತ ತತ್ ತತ್ ಪ್ರಾಪ್ಯ ಶುಭ ಅಶುಭ ನ ಅಭಿನಂದತಿ ನ ದ್ವೇಷ ತಸ್ಯ ಪ್ರಜ್ಞಾ ಪ್ರತಿಷ್ಠಾತ. ಅಂದರೆ ಎಲ್ಲ ರೀತಿಯಿಂದ ಆಸಕ್ತರಹಿತನಾಗಿ ಮನುಷ್ಯ ಆಯಾ ಶುಭ ಅಶುಭವಾದ ಸಂತೋಷ ಅಸಂತೋಷವಾಗದೆ ರಾಗದ್ವೇಷ ಇಲ್ಲದೆ ಅವನ ಬುದ್ಧಿ ಸ್ಥಿರವಾಗಿದೆ ಎಂದು ವಿವರಿಸ್ತಾರೆ ಶ್ರೀಕೃಷ್ಣ ಪರಮಾತ್ಮ. ಯಹ ಸರ್ವತ್ರಾನಭಿಸ್ನೇಹ ಅಂತಂದರೆ ಯಾವುದರಲ್ಲೂ ಸ್ನೇಹವಿಟ್ಕೊಳ್ಳದೆ ತನ್ನದೆಂದು ಹೇಳುವ ಶರೀರ, ಇಂದ್ರಿಯ, ಮನಸ್ಸು, ಬುದ್ಧಿ ಹಾಗೂ ಪತ್ನಿ, ಪುತ್ರಿ, ಧನ, ಕನಕ ಎಲ್ಲದರಲ್ಲೂ ಆಸಕ್ತಿಯನ್ನು ಬಿಟ್ಟು ಆಸೆ ಇಲ್ಲದವನಾಗುವುದು. ತತ್ತತ್ ಪ್ರಾಪ್ಯ ಶುಭಾಶುಭಂ ನಾಭಿನಂದಿತಿ ನ ದ್ವೇಷ ಅಂತಂದರೆ ಪ್ರಾರಬ್ಧವಶಾತ್ ಶುಭ ಅಶುಭ, ಶೋಭನೀಯ ಅಶೋಭನೀಯ, ಒಳ್ಳೆಯ ಕೆಟ್ಟ, ಅನುಕೂಲ ಪ್ರತಿಕೂಲ ಪರಿಸ್ಥಿತಿ ಬಂದಾಗಲೂ ಸಮಚಿತ್ತನಾಗಿರುವುದು, ನಿರ್ಲಿಪ್ತನಾಗಿರುತ್ತಾನೆ ಅಂತ. ತತ್ ತತ್ ಎಂದು ಹೇಳುವ ತಾತ್ಪರ್ಯ, ಯಾವುದೇ ಅನುಕೂಲ ಪ್ರತಿಕೂಲ ಪರಿಸ್ಥಿತಿ ಘಟನೆ ನಡೆದರೂ ಜನಸಾಮಾನ್ಯರಲ್ಲಿ ಮನಸ್ಸು ವಿಕಾರಗೊಳ್ಳುವುದು ಸಾಮಾನ್ಯ. ಆದರೆ ಹಾಗೆ ಆಗದೇ ಇರೋದು ಬಹಳ ಮುಖ್ಯ. ತಸ್ಯ ಪ್ರಜ್ಞಾ ಪ್ರತಿಷ್ಠಾತ ಅಂತಂದರೆ ಅವನಲ್ಲಿಯ ವ್ಯವಸಾಯಾತ್ಮಿಕ ಬುದ್ಧಿ ಪರಮಾತ್ಮನಲ್ಲಿ ಅಚಲವಾಗಿ ಶಾಶ್ವತವಾಗಿ ನೆಟ್ಟಿದೆ ಅಂತ ಹೇಳೋದು. ಜ್ಞಾನಿ ಆಗಲಿ ಅಜ್ಞಾನಿಗಳಾಗಲಿ, ರಾಮನೇ ಆಗಲಿ ಕೃಷ್ಣನಂಥ ಪರಮಾತ್ಮನೇ ಆಗಲಿ, ಅವರು ಈ ಭೂಮಿಯಲ್ಲಿ ಹುಟ್ಟಿದಾಗ ಎಂಥದೇ ಮಹಾತ್ಮರಾಗಲಿ ಎಲ್ಲರಿಗೂ ಕಷ್ಟ ಬಂದೇ ಬರುತ್ತದೆ. ನಾವು ಕಷ್ಟವನ್ನು ಪರಿಗಣಿಸುವ ಪರಿ ಬದಲಿಸಿಕೊಳ್ಳಬೇಕು ಅಂತ ಕೃಷ್ಣ ಹೇಳ್ತಾನೆ. ಹೀಗೆ ಆಗಬೇಕು, ಇದು ಹೀಗೆ ಆಗಬೇಕು, ಹಾಗಾಗಬಾರ್ದು ಅಂತ ಹೇಳುವ ಅಧಿಕಾರ ನಮಗಿಲ್ಲ ಅನ್ನುವ ಸತ್ಯವನ್ನು ನಾವೆಲ್ಲರೂ ಅರಿಯಬೇಕು. ಆಗುವುದೆಲ್ಲ ಹಾಗೇ ಆಗತ್ತೆ. ಚಿಂತೆ ಯಾಕೆ ಮಾಡುವೆ, ಚಿನ್ಮಯನಿದ್ದಾನೆ, ನಿನ್ನ ಚಿಂತೆ ಬಿಡಿಸುವ ಗೌರಿ ಕಾಂತನಿದ್ದಾನೆ ಎನ್ನುವಂಥ ಸತ್ಯವನ್ನು ನಾವು ಅರ್ಥಕೊಂಡು ಬದುಕಿದರೆ ಬದುಕು ಸುಗಮವಾಗುತ್ತೆ, ಸಂಸಾರ ಸಾಗರ ಸರಾಗವಾಗಿ ನಾವು ದಾಟಬಹುದು. ಇಂಥ ವ್ಯಕ್ತಿಗಳು ಕಷ್ಟವನ್ನು ಮೆಟ್ಟಿ ನಿಂತವರು ಎತ್ತರಕ್ಕೆ ಏರ್ತಾರೆ ಅನ್ನೋದರಲ್ಲಿ ಸಂದೇಹವಿಲ್ಲ ಅನ್ನೋದನ್ನು ನಾವು ಅರ್ಥಕೊಳ್ಬೇಕು. ಜ್ಞಾನಿಗಳಿಗೂ ಋಷಿಮುನಿಗಳಿಗೂ ಕೆಲವು ಸಲ ಕೋಪ ತಡೆದುಕೊಳ್ಳೋದು ಆಗೋದಿಲ್ಲ. ಆದರೆ ಸಾಮಾನ್ಯ ಮನುಷ್ಯ ಹೇಗೆ ಇಂದ್ರಿಯ ನಿಗ್ರಹ ಮಾಡಿಕೊಳ್ಳಬೇಕು ಅಂತ ಪ್ರಶ್ನೆ ನಮ್ಮಲ್ಲಿ ಬರ್ಬೋದು. ಮನಸ್ಸು ಮಾಡಿದರೆ ಇದು ಅಸಾಧ್ಯವಲ್ಲ. ಆದ್ದರಿಂದ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾರೆ, ನಿರಂತರ ಸಾಧನೆಯಿಂದ ಕರ್ಮಯೋಗಿ ಆಗಬಹುದು, ಸಾಧಿಸಬಹುದು ಎಂದು ದೃಷ್ಟಾಂತರ ಮುಖಾಂತರ ಐವತ್ತೆಂಟನೇ ಶ್ಲೋಕದಲ್ಲಿ ಹೀಗೆ ಹೇಳ್ತಾರೆ. ಯದಾ ಸಂ ಸಂಹರತೆ ಚ ಅಯಾಂ ಕೂರ್ಮಃ ಅಂಗಾನಿ ಇವ ಸರ್ವಶಃ ಇಂದ್ರಿಯಾಣಿ ಇಂದ್ರಿಯ ಅರ್ಥೇಭ್ಯಃ ತಸ್ಯ ಪ್ರಜ್ಞಾ ಪ್ರತಿಷ್ಠಿತ. ಅಂದರೆ ಹೇಗೆ ಒಂದು ಆಮೆ ತನ್ನ ಅಂಗಗಳನ್ನು ಪೂರ್ತಿಯಾಗಿ ಚಿಪ್ಪಿನೊಳಗೆ ಎಳೆದುಕೊಳ್ಳುತ್ತದೋ ಹಾಗೆ ಕರ್ಮೇಂದ್ರಿಯಗಳನ್ನು ಮತ್ತು ನಮ್ಮ ಮನಸ್ಸನ್ನು ಇಂದ್ರಿಯದ ವಿಷಯಗಳನ್ನು ಹಿಂದೆ ಎಳೆದುಕೊಂಡರೆ ಪ್ರಜ್ಞೆ ಗಟ್ಟಿಯಾಗಿರುತ್ತದೆ ಅಂತ ಸ್ಥಿತ ಸ್ಥಿರ ಬುದ್ಧಿ ಹೇಗೆ ಬರುತ್ತದೆ ಅನ್ನೋದನ್ನು ತಿಳಿಸ್ಕೊಡ್ತಾನೆ. ಯದಾ ಸಂಹಾರತೆ ಪ್ರಜ್ಞಾ ಪ್ರತಿಷ್ಠಾತ ಅಂತಂದರೆ ಇಲ್ಲಿ ಆಮೆಯ ದೃಷ್ಟಾಂತ ಉದಾಹರಣೆ ಕೊಡ್ತಾ ಭಗವಂತ ಹೇಳ್ತಾರೆ, ಆಮೆ ನಡೆದಾಡುವಾಗ ಅದರ ಆರು ಭಾಗ ಹೊರಗಡೆಗಿರುತ್ತದೆ, ಆದರೆ ಅದು ಆರನ್ನೂ ಒಳಗಡೆಗೆ ಎಳ್ಕೊಂಡಾಗ ಕೇವಲ ಅದರ ಚಿಪ್ಪು ಮಾತ್ರ ನಮಗೆ ಕಾಣುತ್ತದೆ. ಅದೇ ತರಹ ನಾವೊಬ್ಬ ವ್ಯಕ್ತಿ ತನ್ನ ಐದು ಇಂದ್ರಿಯಗಳು ಅಂದರೆ ಪಂಚೇಂದ್ರಿಯಗಳನ್ನು ಮತ್ತು ತನ್ನ ಒಂದು ಮನಸ್ಸು ಸೇರಿ ಆರನ್ನು ಅವುಗಳ ವಿಷಯಗಳಿಂದ ಹಿಂದೆ ಎಳೆದುಕೊಂಡ್ರೆ ಅವುಗಳೊಂದಿಗೆ ಸ್ವಲ್ಪವೂ ಸಂಬಂಧವೇ ಇರೋದಿಲ್ಲ, ಅವನು ಸ್ಥಿತಪ್ರಜ್ಞನಾಗ್ತಾನೆ ಅಂತ. ಇಲ್ಲಿ ಸಂಹರತೆ ಎಂಬ ಕ್ರಿಯೆಯನ್ನು ಕೊಡಲು ಕಾರಣ ಆ ಸ್ಥಿತಪ್ರಜ್ಞ ವಿಷಯಗಳಿಂದ ಇಂದ್ರಿಯಗಳನ್ನು ಮತ್ತು ಮನಸ್ಸನ್ನು ದೂರ ಮಾಡಬಹುದು ಅಂತ ತಿಳಿಸ್ಕೊಡುವಂಥದ್ದು ಇದು. ಈ ಶ್ಲೋಕದಲ್ಲಿ ಯದಾ ಪದವಿದೆ, ಆದರೆ ತದಾ ಪದ ಬಳಸಿಲ್ಲ. ಇದಕ್ಕೆ ಕಾರಣ ಇಂದ್ರಿಯ ನಿಗ್ರಹದಿಂದ ಸ್ವತಃ ಸಿದ್ಧ ತತ್ವದ ಅನುಭವವಾದಾಗ ಕಾಲದ ಸೀಮೆಯಲ್ಲಿರುವುದಿಲ್ಲ, ಆದ್ದರಿಂದ ತದಾ ಪದದ ಅವಶ್ಯಕತೆ ಇಲ್ಲ. ಭೋಗಗಳೊಂದಿಗೆ ಸಂಬಂಧ ರೂಪಿ ತೆರೆ ಎಳೆದಾಗ ಅವರ ಅನುಭವವಾಗುವುದು ಇಲ್ಲ, ಆದರೆ ಪರದೆ ಸರಿದಾಗ ಅವರಿಗೆ ಅನುಭವ ಸಿಗುತ್ತದೆ. ಉದಾಹರಣೆಗೆ, ನಾವು ಸೂರ್ಯನ ಬೆಳಕಿಗೆ ನಿಂತುಕೊಂಡಾಗ ಕಣ್ಣು ಮುಚ್ಚಿದರೆ ಸೂರ್ಯಪ್ರಕಾಶ ಕಾಣುವುದಿಲ್ಲ, ಆದರೆ ಕಣ್ಣು ಬಿಟ್ಟಾಗ ಮತ್ತೆ ತಕ್ಷಣ ಕಣ್ಣು ಕುಕ್ಕುವ ಪ್ರಕಾಶ ಕಾಣುತ್ತದೆ. ಹಾಗಾದರೆ ಸೂರ್ಯ ಇರಲಿಲ್ಲ ಅಂತಲ್ಲ, ಆದರೆ ನಾವು ಕಣ್ಣು ಮುಚ್ಚಿಕೊಂಡಿದ್ದೀವಿ ಅಷ್ಟೇ. ಇದನ್ನೇ ನಾವು ಕಣ್ಣು ಮುಚ್ಚುವುದು ಅಷ್ಟೇ ನಮ್ಮಲ್ಲಿ ಆದಂಥ ಪರಿವರ್ತನೆ. ಇದರ ತಾತ್ಪರ್ಯ ನಾವು ಪ್ರಪಂಚ ಬದಲಿಸಲು ಸಾಧ್ಯವಿಲ್ಲ, ಅದನ್ನು ನಿಯಂತ್ರಿಸಲೂ ಸಾಧ್ಯವಿಲ್ಲ. ಆದರೆ ಅದಕ್ಕನುಗುಣವಾಗಿ ನಮ್ಮ ಮನೋವೃತ್ತಿಯನ್ನು, ನಮ್ಮ ಆ್ಯಟಿಟ್ಯೂಡನ್ನು ಬದಲಾಯಿಸಿಕೊಳ್ಳಬೇಕು. ಆಗ ಯಾವ ಸಮಸ್ಯೆಯೂ ಇರುವುದಿಲ್ಲ. ಈ ರೀತಿ ನಮ್ಮ ಇಂದ್ರಿಯಗಳನ್ನು ಅಂತರ್ಮುಖಗೊಳಿಸಿಕೊಂಡು ಪ್ರಜ್ಞಾವಂತರಾಗಬೇಕು ಅಂತ ಕೃಷ್ಣ ಪರಮಾತ್ಮ ನಮಗೆ ತಿಳಿಸಿ ಹೇಳ್ತಾರೆ. ಶ್ರೀ ಕೃಷ್ಣಾರ್ಪಣಮಸ್ತು.